ಆಯೋಗದ ವರದಿ ಇಡೀ ಕರ್ನಾಟಕದಲ್ಲಿ ಮತ್ತು ಎಲ್ಲ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವ್ಯವಸ್ಥೆಯಲ್ಲಿ ಏನು ಮೀಸಲಾತಿಯನ್ನು ಸದಾಶಿವ ಆಯೋಗದ ವರದಿ ಜಾರಿಯಾಗಬೇಕು ಅಂತ ಹೋರಾಟ ಮಾಡಿದ್ವಿ. ಆ ಹೋರಾಟ ಪ್ರಕಾರ ಇವತ್ತು ನಾವು ಮಧ್ಯಂತರ ವರದಿಯನ್ನು ಸರ್ಕಾರ ಕೇಳಿದಾಗ ಮಾನ್ಯ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಮಧ್ಯಂತರ ವರದಿಯನ್ನು ಈಗಾಗಲೇ ಸರ್ಕಾರ ಪಡೆದಿದ್ದು, ಈಗ ಕೆಲವೊಂದು ವ್ಯತ್ಯಾಸದ ಒಂದು ಮೇಲ್ನೋಟ ವ್ಯವಸ್ಥೆಯಲ್ಲಿ ಇದನ್ನು ಮತ್ತೆ ಸೆನ್ಸಸ್ ಮಾಡಿ ಜನಗಣತಿ ಆಧಾರದ ಮೇಲೆ ವ್ಯವಸ್ಥಿತವಾಗಿ ಮೀಸಲಾತಿಯ ಒಂದು ಸದಾಶಿವ ಆಯೋಗದ ವರದಿ ಜಾರಿ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಸಭೆ ತೀರ್ಮಾನ ಮಾಡಿ, ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮ ಮಾದಿಗ ಜನಾಂಗ ಏನು ಆದಿ ಕರ್ನಾಟಕ ಅಂತ ತಾವು ಬರೆಸ್ತೀರಿ, ಅದ್ರ ಪಕ್ಕದಲ್ಲಿ ಮಾದಿಗ ಅಂತ ದಯವಿಟ್ಟು ಬರೆಸಿ ನಿಮ್ಮ ಜನಸಂಖ್ಯೆಯನ್ನು ವ್ಯವಸ್ಥಿತವಾಗಿ ಅದನ್ನು ಮಾಡಬೇಕು. ಅದೇ ರೀತಿ ಆದಿ ದ್ರಾವಿಡ ಅಂತಕ್ಕಂಥ ಬರೆಸಿದವರು ನಿಮ್ಮ ಉಪಜಾತಿ ಯಾವುದು, ಒಲಿಯನೋ ಮಾದಿಗನೋ ಅದನ್ನು ಬರೆಸ್ಬೇಕು ಬ್ರಾಕೆಟಲ್ಲಿ. ಆ ಥರ ಬರೆಸಿ ಸೆನ್ಸಸ್ ಬರ್ತಕ್ಕಂಥ ಅಧಿಕಾರಿಗಳಿಗೆ ನೀವು ಸಹಕಾರ ಮಾಡಿ ಈ ಒಂದು ಏನು ಮಧ್ಯಂತರ ವರದಿಯನ್ನು ಸರಿಯಾದ ರೀತಿ ಸರ್ಕಾರಕ್ಕೆ ಕೊಡೋಂಥ ಕೆಲಸವನ್ನು ಮಾಡಬೇಕು ಅಂತಂದರೆ ನೀವೆಲ್ಲರೂ ಕೂಡ ಅಧಿಕಾರಿಗಳ ಜೊತೆಲಿ ಸಹಕರಿಸ್ಬೇಕು. ಏನು ಕರ್ನಾಟಕದಲ್ಲಿ ವಾಸವಾಗಿರ್ತಕ್ಕಂಥ ವಲಯ ಮತ್ತು ಮಾದಿಗ ಜನಾಂಗವು ಕೆಲವು ಕಡೆ ಆದಿ ಕರ್ನಾಟಕ ಅಂದರೆ ಮಾದಿಗ ಅಂತ ಇರ್ತಾರೆ, ಇನ್ನೊಂದು ಕಡೆ ಆದಿ ಕರ್ನಾಟಕ ಅಂದರೆ ವಲಯ ಅಂತ ಇರ್ತಾರೆ. ಅದೇ ರೀತಿ ಆದಿ ದ್ರಾವಿಡ ಅಂತಂದರೆ ಒಂದು ಭಾಗದಲ್ಲಿ ವಲಯ ಅಂತ ಇರ್ತಾರೆ, ಇನ್ನೊಂದು ಭಾಗದಲ್ಲಿ ಆದಿ ದ್ರಾವಿಡ ಅಂದರೆ ಮಾದಿಗ ಅಂತ ಇರ್ತಾರೆ. ಅದನ್ನು ನೀವು ಆದಿ ಕರ್ನಾಟಕ ಅಂತ ಬರೆಸ್ತೀರ, ಬರೆಸಾದ್ಮೇಲೆ ನಿಮ್ಮ ಜಾತಿ ಮಾದಿಗ ಅಥವಾ ವಲಯ ಅಂತ ದಯವಿಟ್ಟು ಬ್ರಾಕೆಟಲ್ಲಿ ಬರೆಸ್ಬೇಕು. ತಾರತಮ್ಯ ಇರೋದಿಲ್ಲ. ಸರಿಯಾದ ರೀತಿ ನಿಮಗೆ ಮೀಸಲಾತಿ ಕೊಡೋಂಥ ಕೆಲಸ ಸರ್ಕಾರ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಬಾಯಿ ಬರೀತ್ಲಾಗೆಲ್ಲ ಈ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಇಡೀ ಜನಾಂಗ ವಲಯ ಮಾದಿಗ ಜನಾಂಗ ಏನೈತೆ ಅಷ್ಟು ಜನ ಸಹಕಾರ ಮಾಡಿ ಸರ್ಕಾರಕ್ಕೆ ನೀವು ಅನುಕೂಲ ಮಾಡಿಕೊಡ್ಬೇಕು. ಈ ನಿಟ್ಟಿನಲ್ಲಿ ಏನು ಸದಾಶಿವ ಆಯೋಗದ ವರದಿ ಮಾನ್ಯ ಮುಖ್ಯಮಂತ್ರಿಯವರು ಇನ್ನು 2 ತಿಂಗಳೊಳಗೆ ನಾವು ಜಾರಿ ಮಾಡೋಕ್ಕೆ ಸಮಾಲೋಚನೆ ಮಾಡ್ತೀವಿ ಅಂತಕ್ಕಂಥ ಹೇಳಿರೋದನ್ನ ನಾವೆಲ್ಲರೂ ಕೂಡ ಅದಕ್ಕೆ ಸಹಕಾರ ಕೊಡಬೇಕು, ಅವರಿಗೆ ಶಕ್ತಿ ಕೊಡಬೇಕು. ಆ ಶಕ್ತಿ ಕೊಟ್ಟು ಇದನ್ನು ನಾವು ಪಡೆಯುವಂಥ ಕೆಲಸವನ್ನು ಸದಾಶಿವ ಆಯೋಗದ ವರದಿಯನ್ನು ಮಂಜೂರಾತಿಗೆ ನಾವೆಲ್ಲರೂ ಸಹಕರಿಸಬೇಕು ಅಂತ ಈ ಮೂಲಕ ವಲಯ ಜನಾಂಗ ಮತ್ತು ಮಾದಿಗ ಜನಾಂಗ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಉಪಜಾತಿಗಳ ಸಮೂಹಕ್ಕೆ ನಾವು ಈ ಮೂಲಕ ವಿನಂತಿಸಿಕೊಳ್ತೇವೆ.
ನಡೀತಾ ಇದೆ. ಅವ್ರ ಜಾಸ್ತಿ ಇವ್ರ ಜಾತಿ ಜಾಸ್ತಿ ಇದೆ ಅಂತ ನಮ್ಮಲ್ಲಿ ರಾಜಕೀಯದ ವ್ಯಕ್ತಿಗಳು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಈ ಸರ್ಕಾರದಲ್ಲಿ ಆದೇಶ ಆಗಬೇಕಾಯಿತು, ಆಗುತ್ತೀಗ ಆಗುತ್ತೆ ಅಂದರೆ ನಮ್ಮಲ್ಲಿ ಒಡಕುಗಳು ಸ್ಟಾರ್ಟ್ ಆಗಿದ್ದಾವೆ ಈಗ. ಹೊಲೆಯ ಮಾದಿಗ, ನಾನು ಜಾತಿ ನನ್ನ ಜಾತಿ ಹೇಳ್ಕೊಂಡ್ರೆ ನನಗೆಲ್ಲಿ ಇದಾಗುತ್ತೆ ಅನ್ನೋದು ಒಂದು ತಾರತಮ್ಯ. ಈ ಟೌನಲ್ಲಿರೋರು ಜಾತಿ ಹೇಳ್ಕೊಳಕ್ಕೆ ಅದಕ್ಕೆ ಅಂತ ಇದ್ದಾರೆ. ಅವರು ಖಂಡಿತ ಹೇಳ್ತೀನಿ, ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿ ಹೇಳ್ಕೊಡ್ತೀನಿ, ಈ ನಾಡಿನ ಜನತೆಗೆ ಆದಿ ಕರ್ನಾಟಕ ಆದಿ ದ್ರಾವಿಡ ಜನಾಂಗ, ನೀವು ಯಾವುದೇ ಮನೆಗಿರಲಿ ಯಾವುದೇ ಮನೆ ಬಾಡಿಗೆ ಇರಲಿ, ನಮ್ಮ ಜಾತಿಯನ್ನು ಮುಚ್ಚಿಟ್ಕೊಂಡು ಕೊಡೋದು. ಮುಚ್ಚಿಕ್ಕೊಂಡ್ರೆ ನಮಗೆ ಒಳ ಮೀಸಲಾತಿ ಹಾಳಾಗೋಗುತ್ತೆ. ಅವರು ಜಾತಿ ನಾವು ಮುಚ್ಚಿಕ್ಕೊಂಡ್ರೆ ನಮಗೆ ಮೀಸಲಾತಿ ಸಿಗಲ್ಲ. 70 ವರ್ಷ 80 ವರ್ಷ ಆಗಿ ನಾವು ಮೀಸಲಾತಿ ನಾವು ಹೋರಾಟ ಮಾಡ್ತಾಯಿದ್ದೀವಿ ಅಂದರೆ ನಾವಿನ್ನು ಯಾವ ಮಟ್ಟಿಗಿದ್ದೀವಿ? ಈ ದೇಶದಲ್ಲಿ ನಾವು ಬುದ್ಧಿವಂತರಾಗಬೇಕು, ವಿದ್ಯಾವಂತರಾಗಬೇಕು ಅಂದರೆ ನಮಗೆ ಮೂಲಭೂತ ಸೌಕರ್ಯ ಸಿಗಬೇಕು ಅಂದರೆ SC ಅಂದರೆ 28 ಜಾತಿ 38 ಜಾತಿ ಇರುತ್ತೆ. ವಲಯ ಮಾದಿಗ ಜಾತಿಗೆ ಜನಾಂಗಕ್ಕೆ ಏನು ಸಿಗ್ತಾ ಇಲ್ಲ. ವಡ್ರು, ಲಂಬಾಣಿ, ಬೋವಿ, ಕೊರ್ಚ, ಕೊರ್ಮ ಅವರೆಲ್ಲ ಅಸ್ಪೃಶ್ಯರು ಅಂತ ನೀವು ಪಟ್ಟಿ ಸೇರಿಸಿ ಮೂಲಭೂತ ಸೌಕರ್ಯ ಜಾಸ್ತಿ ಅವರು ಉಪಯೋಗಿಸ್ತಾ ಇದ್ದಾರೆ ಅಂತ ನಮ್ಮ ಇದು ನಮ್ಮ ಲಾ.
ಕಾಲ ಒಳಮೀಸಲಾತಿ ಹೋರಾಟವನ್ನು ಮಾಡಿದ್ದು ಈಗ ಅಂತಿಮ ಘಟ್ಟಕ್ಕೆ ಬಂದಿದೆ. ಈಗ ಅಂತಿಮ ಘಟ್ಟಕ್ಕೆ ಬಂದು ಈಗ ನಿಂತಿದೆ. ಈಗ 5ನೇ ತಾರೀಕು, ಏಪ್ರಿಲ್ 5ನೇ ತಾರೀಕಿಂದ ಜಾತಿ ಜನಗಣತಿಯನ್ನು ಅಧಿಕಾರಿಗಳು ಶುರು ಮಾಡಿದ್ದಾರೆ. ಮನೆ ಮನೆಗೆ ಬಂದು ಜಾತಿ ಜನಗಣತಿಯನ್ನು ಮಾಡ್ತಾ ಇದ್ದಾರೆ. ಆ ಜಾತಿ ಜನಗಣತಿ ಮಾಡುವಾಗ ನಮ್ಮ ವಲಯ ಮತ್ತು ಮಾದಿಗ ಸಮುದಾಯದ ಯಾವುದೇ ಇರ್ಬೋದು, ಯಾರೇ ಇರಲಿ, ಅಲ್ಲಿ ಬಂದಾಗ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತಲೂ ಬೇಡ, ಕರ್ನಾಟಕ ಪರ್ಫೆಕ್ಟಲ್ಲಿ ನಾವು ಮಾದಿಗ ಮತ್ತು ವಲಯ ಅಂತಲೇ ಬರ್ಸೋದು ಭಾಳ ಸಮಂಜಿತ ಅನಿಸುತ್ತೆ. ದಯಮಾಡಿ ಎಲ್ಲ ನನ್ನ ಜನಾಂಗದ ಎಲ್ಲರೂ ಕೇಳ್ಕೊಂಬಂದೇನಪ್ಪ ಅಂದರೆ, ಸೆನ್ಸಸ್ಸಿಗೆ ಬಂದಾಗ ದಯಮಾಡಿ ಎಲ್ಲರೂ ವಲಯ ಇದ್ದರೆ ವಲಯ, ಮಾದಿಗ ಇದ್ದರೆ ಮಾದಿಗ ಅಂತಲೇ ಮೆನ್ಷನ್ಸ್ ಮಾಡಿ ನೀವು ಸೆನ್ಸಸ್ ಮಾಡಿಸ್ಬೇಕು ಅಂತ ಜಾತಿ ಜನಗಣತಿನ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ದ್ರಾವಿಡ ಆದಿ ಕರ್ನಾಟಕ ಎಂಬುದು ನಮ್ಮಲ್ಲಿ ಗೊಂದಲ ಉಂಟಾಗಿದೆ. ದಯಮಾಡಿ ಈಗಾಗಲೇ ನಮ್ಮ ಸರ್ಕಾರದ CM ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳು ನಾವು ಒಳಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ತಾವುಗಳು ನಮ್ಮ ಮಾದಿಗ ಆದಿ ಕರ್ನಾಟಕ ಬ್ರಾಕೆಟಲ್ಲಿ ಮಾದಿಗ ಎಂದು ಬರೆಯಿಸಿದರೆ ನಮಗೆ ಒಳ್ಳೆಯ ಅನುಕೂಲವಾಗುತ್ತದೆ. ಈಗ ಮೈಸೂರು ಕಡೆಗೆಲ್ಲ ಏನಾಗಿದೆ ಅಂದರೆ ಆದಿ ಕರ್ನಾಟಕ ಅನ್ನೋರು ಮಾದಿಗ ಆಗಿದ್ದಾರೆ, ಆದಿ ದ್ರಾವಿಡ ಅನ್ನೋರು ಮಾದಿಗ ಆಗಿದ್ದಾರೆ, ಆದಿ ಕರ್ನಾಟಕರು ಒಲೆ ಆಗಿದ್ದಾರೆ. ಆ ಥರ ರೀತಿ ಗೊಂದಲ ಉಂಟಾಗಿ ದಯಮಾಡಿ ಎಲ್ಲ ಕಡೆಗೂ ಆದಿ ಕರ್ನಾಟಕ ಅಂದರೆ ಮಾದಿಗ, ಆದಿ ದ್ರಾವಿಡ ಅಂದರೆ ಒಲೆಯ. ಅದಕ್ಕೋಸ್ಕರ ಈ ಜಾತಿ ಗಣತಿಲಿ ಎಲ್ಲ ಸೆನ್ಸಸ್ಸಿಗೆ ಬರ್ತಾ ಇದ್ದಾರೆ, ಅವರಿಗೆಲ್ಲ ನಾವೆಲ್ಲ ಸಹಕಾರ ಕೊಟ್ಟು ಆದಿ ಕರ್ನಾಟಕ ಅಂದರೆ ಬ್ರಾಕೆಟ್ ಮಾದಿಗ ಅಂತ ಬರೆಯಿಸಿ ಕೊಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
84ರಿಂದ 50 kg ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.